Hello friends, Aduge Passionಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ನಾನು ಮಧ್ಯಾಹ್ನ ಅಡುಗೆಗೆ ಏನು ಮಾಡಿದೆ ಅನ್ನೋದನ್ನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಇವತ್ತಿನ ಅಡುಗೆಯಲ್ಲಿ ಹರಿವೆ ಸೊಪ್ಪಿಂದ ಪಪ್ಪನ್ನು ಮಾಡ್ತಾ ಇದ್ದೇನೆ. ಹರಿವೆ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ನಾನು ಡಯಟನ್ನು ಮುಂದುವರಿಸ್ತಾ ಇದ್ದೇನೆ. ಜೊತೆಗೆ ಜೊತೆಗೆ ಇಲ್ಲಿ ನೋಡಿ ತರಕಾರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ಪಪ್ಪು ಮಾಡಲಿಕ್ಕೆ. ಹ ಹಸಿಮೆಣಸು ಹಾಗೆಯೇ ಟೊಮೆಟೊ, ನೀರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಮೊದಲಿಗೆ ಕುಕ್ಕರಲ್ಲಿ ಬೇಳೆಗಳನ್ನು ಹಾಕಿ ಬೇಯಿಸ್ಕೊಳ್ಬೇಕು. ಇಲ್ಲಿ ನೋಡಿ, ಈ ಒಂದು ಸಣ್ಣ ಬೌಲಲ್ಲಿ ನಾನು ಒಂದು ಬೌಲಷ್ಟು, ಒಂದು ಮುಕ್ಕಾಲು ಬೌಲಷ್ಟು ಹೆಸರು ಬೇಳೆಯನ್ನು ತಗೊಂಡಿದ್ದೇನೆ. ಇದರಲ್ಲಿ ಕೂಡ ಒಂದು ಮುಕ್ಕಾಲು ಬೌಲಷ್ಟು ತೊಗರಿ ಬೇಳೆಯನ್ನು ತಗೊಂಡಿದ್ದೇನೆ. ಇದನ್ನು ಈಗ ಒಂದು ಎರಡರಿಂದ ಮೂರು ಸಲ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ವಾಶ್ ಮಾಡಿ ಆದಮೇಲೆ ನೋಡಿ, ಇಲ್ಲಿ ಒಂದು ಸುಮಾರು ಮೂರ್ನಾಲ್ಕು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿದ್ದೇನೆ. ಹಾಗೆ ಸ್ವಲ್ಪ ಅರಸಿನ ಹುಡಿ, ಜೊತೆಗೆ ಒಂದು ಒಂದು ಚಮಚದಷ್ಟು ತೆಂಗಿನ ಎಣ್ಣೆ, ಹಾಗೆ ನಾನೊಂದು ಎರಡು ಟೊಮೆಟೊ, ಸಣ್ಣ ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ಕಟ್ ಮಾಡಿ ಇಟ್ಕೊಂಡದನ್ನು ಇದಕ್ಕೆ ಸೇರಿಸ್ಕೊಳ್ಳೋದು. ಜೊತೆಗೆ ನಾನು ಹಸಿಮೆಣಸು ಹಸಿಮೆಣಸು ನಿಮ್ಮ ಖಾರ ಜಾಸ್ತಿ ಬೇಕು ನಿಮಗೆ ಪಪ್ಪು ಅಂತ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡರಿಂದ ಮೂರು ಮೆಣಸಷ್ಟು ಹೆಚ್ಚಿಕೊಂಡು ಹಾಕಿದ್ದೇನೆ. ಹಾಗೆ ಹರಿವೆ ಸೊಪ್ಪನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಕತ್ತರಿಸಿ ಈಗ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಒಂದು ಎರಡು ಮೂರರಿಂದ ನಾಲ್ಕು ವಿಸಿಲ್ ಬೆಂದರೂ ತೊಂದರೆ ಇಲ್ಲ, ಚೆನ್ನಾಗಿ ಬೇಯಲಿ ಬೇಳೆ ಎಲ್ಲ. ಹಾಗೆ ನಾನು ಬೆಳಗ್ಗೆ ಡಯಟ್ ಇದ್ದು ಹಾಗೆ ಎಲ್ಲ ವ್ಲಾಗ್ ಥರ ಹಾಕ್ತಾ ಇದ್ದೆ ಮೊನ್ನೆಯಿಂದ. ಬಟ್ ನನಗೆ ಎಲ್ಲ ಮೂರು ಬೆಳಗ್ಗೆ ರಾತ್ರಿ ಎಲ್ಲವೂ ವೀಡಿಯೋ ಮಾಡಿ ಎಡಿಟ್ ಮಾಡೋದು ತುಂಬಾ ಕಷ್ಟ ಆಗ್ತಿದೆ. ನನಗೆ ಬೇರೆ ಆಫೀಸ್ ವರ್ಕ್ ಅದೆಲ್ಲ ಇರುವ ಕಾರಣ ಆ ಥರ ಎಡಿಟ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತಿದೆ. ಬಟ್ ನಾನು ಇದೇ ಥರ ವೀಡಿಯೋ ಮಾಡಬೇಕಾದ್ರೆ ನಿಮ್ಮ ಹತ್ರ ಶೇರ್ ಮಾಡ್ತಾ ಇರ್ತೇನೆ, ಏನು ತಿಂದೆ ಏನು ಮಾಡಿದೆ ಅನ್ನೋದನ್ನು. ಅದ್ರ ಜೊತೆಗೆ ನಾನಿಲ್ಲಿ ಹೀರೆಕಾಯಿ ಅಂತ ದಾರೆ ಪಿರೆ ಅಂತ ಹೇಳ್ತೇವಲ್ಲ, ಅದರದ್ದು ನಾನು ಪಲ್ಯ ಕೂಡ ಜೊತೆಗೆ ಮಾಡ್ಕೊಳ್ತಾ ಇದ್ದೇನೆ. ಪಲ್ಯಕ್ಕೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಉದ್ದಿನಬೇಳೆ, ಕರಿಬೇವು, ಒಣಮೆಣಸು ಹಾಗೆ ಹಸಿಮೆಣಸು ಇವೆಲ್ಲನ ಹಾಕ್ಕೊಂಡೆ. ಹಾಗೆ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಇವತ್ತು ಬೆಳಗ್ಗೆ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತೇಳಿ ಓವರ್ನೈಟ್ ಓಟ್ಸನ್ನು ಉಪಯೋಗಿಸಿಕೊಂಡೆ. ಓವರ್ನೈಟ್ ಓಟ್ಸ್ ಹೇಗೆ ಮಾಡೋದು ಅಂತ ನಿಮಗೆ ರೆಸಿಪಿ ಬೇಕು ಅಂತಾದರೆ ಕಮೆಂಟಲ್ಲಿ ತಿಳಿಸಿ, ನಾನು ಮಾಡಿ ಮಾಡೋದನ್ನು ನಿಮಗೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಓವರ್ನೈಟ್ ಓಟ್ಸ್ ಮಾಡಿದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು, ತುಂಬಾ ರುಚಿಯಾಗಿರ್ತದೆ, ಹಾಗೆ ಹೆಲ್ದಿಯಾಗಿರ್ತದೆ. ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ತುಂಬಾ ಒಳ್ಳೆಯದು. ಇಲ್ಲಿ ಈರುಳ್ಳಿ ಹಾಕಿ ಫ್ರೈ ಮಾಡಿದ ಮೇಲೆ ನಾನು ಅರಸಿನ ಹುಡಿಯನ್ನು ಹಾಕ್ಕೊಂಡು ಫ್ರೈ ಮಾಡಿದೆ. ಆಮೇಲೆ ಹೀರೆಕಾಯಿಯನ್ನು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಳ್ಳೋದು. ಹೀರೆಕಾಯಿಯಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ತುಂಬ ನೀರೇನು ಬೇಡ. ಹಾಗೆ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರಿಂದ ಸ್ವಲ್ಪ ನೀರು ಅದುವೇ ಹೀರಿಕೊಳ್ತದೆ ಪಾತ್ರೆ, ಹಾಗೆ ಸ್ವಲ್ಪ ನೀರು ಬೇಕಾಗುತ್ತೆ. ಹಾಗೆ ಇದನ್ನು ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ, ಹಾಗೆ ಒಂದು ಒಂದು ಅರ್ಧ ಬೌಲಷ್ಟು ನೀರು ಕೂಡ ಹಾಕ್ಕೊಳ್ತೇನೆ. ಹಾಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಹಿಮಾಲಯನ್ ಪಿಂಕ್ ಸಾಲ್ಟನ್ನು ಉಪಯೋಗಿಸ್ತೇನೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಥೈರಾಯ್ಡ್ ಎಲ್ಲ ಇದ್ದವರು ಈ ಥರ ಒಳ್ಳೆ ನ್ಯೂಟ್ರಿಷಸ್ ಇರುವಂಥ ಸಾಲ್ಟನ್ನು ಉಪಯೋಗಿಸಿದರೆ ತುಂಬಾ ಒಳ್ಳೆಯದು. ಹಾಗೆಯೇ ನಾನು ಇಲ್ಲಿ ಒಂದು ಅರ್ಧ ಚಮಚದಷ್ಟು ಬೆಲ್ಲದ ಬೆಲ್ಲವನ್ನು ಹಾಕ್ಕೊಂಡೆ, ಲಿಕ್ವಿಡ್ ಬೆಲ್ಲ. ಅಂದರೆ ಪಲ್ಯ ಟೇಸ್ಟಿಯಾಗಿ ಬರ್ತದೆ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ನೀರು ಹಾಕಿ ಇದು ಬೇಯಲಿಕ್ಕಿಟ್ಟೆ. ಚೆನ್ನಾಗಿ ಬೆಂದ ನಂತರ ನೆಕ್ಸ್ಟ್ ಇದಕ್ಕೆ ಒಂದು ಮೂರ್ನಾಲ್ಕು ಚಮಚದಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಂಡೆ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಈಗ ನಮ್ಮ ರುಚಿಯಾದ ದಾರೆಪ್ರೆ ಪಲ್ಯ ಅಥವಾ ಹೀರೆಕಾಯಿ ಪಲ್ಯ ಅಂತ ಹೇಳ್ಬೋದು, ರೆಡಿ ಆಯಿತು. ಹಾಗೆ ಮಾರ್ನಿಂಗ್ ನಾನು ಓಟ್ಸ್ ತಗೊಂಡೆ, ಮಧ್ಯಾಹ್ನ ಈಗ ಲಂಚ್ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಹಾಗೆ ನೈಟಿಗೆ ಏನಾದರೂ ಚಪಾತಿ ಚಪಾತಿ ಮಾಡೋದು ಕಮ್ಮಿ. ಮೊನ್ನೆ ನಾನು ಚಪಾತಿ ಆ ಥರನೇ ಮಾಡಿ ನನಗೆ ಹೊಟ್ಟೆ ಸ್ವಲ್ಪ ಕೆಟ್ಟಿತ್ತು, ಡಯಟ್ ಮಾಡೋದು ಅಂತ ಹೇಳಿ. ಈಗ ಇಲ್ಲಿ ನೋಡಿ ಪಪ್ಪು ಮಾಡಲಿಕ್ಕೆ ಇದೆಲ್ಲ ಚೆನ್ನಾಗಿ ಬೆಂದಿದೆ ಬೇಳೆ. ಇದನ್ನು ಈ ಥರ ಸ್ಮ್ಯಾಶರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಸ್ಮ್ಯಾಶರ್ ಇಲ್ಲ ಅಂದರೆ ಪರವಾಗಿಲ್ಲ, ಸೌಟಲ್ಲಾದರೂ ಸ್ಮ್ಯಾಶ್ ಮಾಡ್ಕೊಳ್ಬೋದು. ಆದಮೇಲೆ ಇದಕ್ಕೊಂದು ಒಗ್ಗರಣೆ ಪ್ರಿಪೇರ್ ಮಾಡ್ಕೊಳ್ಳುವ. ಒಗ್ಗರಣೆಗೆ ಇಲ್ಲಿ ಏನೂ ಇಲ್ಲ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಆಮೇಲೆ ಸಾಸಿವೆ, ಉದ್ದಿನಬೇಳೆ, ಕರಿಬೇವು, ಒಣಮೆಣಸು ಇಷ್ಟನ್ನು ಹಾಕ್ಕೊಳ್ಳೋದು. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ಳೋದು. ಬೆಳ್ಳುಳ್ಳಿ ನಿಮಗೆ ಸ್ವಲ್ಪ ಜಾಸ್ತಿ ಬೇಕು ಅಂತಿದ್ರೆ ಜಾಸ್ತಿ ಹಾಕ್ಕೊಳ್ಬೋದು, ಬೆಳ್ಳುಳ್ಳಿ ಇಷ್ಟ ಇದ್ದರೆ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋದು. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗೆ ಆಗಬೇಕು, ಅಲ್ಲಿವರೆಗೆ ಫ್ರೈ ಮಾಡ್ಕೊಳ್ಳಿ. ಹಾಗೆ ಈರುಳ್ಳಿಯನ್ನು ಹಾಕ್ಕೊಂಡೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೆ ಫ್ರೈ ಮಾಡೋದು. ನಾನು ಮೊನ್ನೆ ಚಪಾತಿ ಎಲ್ಲ ಮಾಡಿದ್ದೆ, ಆದರೆ ಬಟ್ ನನಗೆ ಮಧ್ಯಾಹ್ನ ಅನ್ನ ಇಲ್ಲದೆ ಆಗೋದೇ ಇಲ್ಲ, ಹೊಟ್ಟೆ ಕೆಡ್ತದೆ ಚಪಾತಿಯೇ ಜಾಸ್ತಿ ತಿಂದರೆ. ಹಾಗಾಗಿ ಚಪಾತಿ ಡೈಜೆಷನ್ ಪ್ರಾಬ್ಲಮ್ ಬರ್ತದೆ ನನಗೆ, ಕಾನ್ಸ್ಟಿಪೇಷನ್ ಅಂಥದ್ದೆಲ್ಲ ಆಗುತ್ತೆ. ಸೊ ನಾನು ಅನ್ನ ತರಕಾರಿ ಎಲ್ಲ ಜಾಸ್ತಿನೇ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೇನೆ. ಮೊನ್ನೆ ಡಯಟ್ ಮಾಡಿದೆ ಅಂತ ಹೇಳಿ ಹಸಿ ಸಲಾಡೆಲ್ಲ ತಿಂತೆ, ಆದರೆ ಕೆಲವೊಮ್ಮೆ ನಾವು ಅಂದ್ಕೊಂಡಾಗೆ ಇರೋದಿಲ್ಲ ಅಲ್ವಾ. ಈಗ ನೋಡಿ, ನಾವು ಬೇಯಿಸ್ಕೊಂಡಂತಹ ಪಪ್ಪನ್ನು ಇದನ್ನು ಇದಕ್ಕೆ ಹಾಕ್ಕೊಳ್ಳೋದು. ಈಗ ಇದಕ್ಕೆ ರುಚಿಗೆ ಎಷ್ಟು ಉಪ್ಪು ಬೇಕು ಅಷ್ಟನ್ನು ಹಾಕ್ಕೊಳ್ಳೋದು. ಹಾಗೆ ಕುಕ್ಕರಿಗೆ ಸ್ವಲ್ಪ ನೀರು ಹಾಕಿ ಕ ನೀರು ಕೂಡ ಸೇರಿಸ್ಕೊಂಡೆ. ರುಚಿಗೆ ನೋಡಿಕೊಂಡು ಉಪ್ಪು ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸಿಕೊಳ್ಬೇಕು ಇನ್ನು ಇದನ್ನು. ಹಾಗಾಗಿ ನಾನು ಚಪಾತಿ ಆಗೋದಿಲ್ಲ ಕೆಲವೆಲ್ಲ, ಯಾವುದು ನಾವು ಅಂದರೆ ಹಸಿ ತರಕಾರಿ ತಿಂದರೆ ಕೂಡ ನಾವು ಡೈಜೆಸ್ಟ್ ಆಗಬೇಕಲ್ಲ, ಹಾಗೆಯೇ ನಾವು ಡಯಟ್ ಮಾಡುವಾಗ ನೀರನ್ನು ಸ್ವಲ್ಪ ಜಾಸ್ತಿನೇ ಕುಡಿಬೇಕಾಗುತ್ತೆ. ಈಗ ವೆದರ್ ಕೂಡ ತುಂಬಾ ಹೀಟ್ ಆಗಿದೆ. ನನಗೆ ಕೂಡ ಮೊನ್ನೆ ಡಯಟ್ ಮಾಡೋದುವಾಗ ಬಾಡಿ ಸ್ವಲ್ಪ ಹೀಟ್ ಆಯಿತು ಅಂತ ಅನ್ನಿಸ್ತು. ಹಾಗೆ ಸ್ವಲ್ಪ ಬೊಂಡ, ಎಳನೀರು ಅಂಥದ್ದೆಲ್ಲ ಜಾಸ್ತಿ ಕುಡಿದೆ, ಲಿಕ್ವಿಡ್ ಜಾಸ್ತಿ ಕುಡಿಬೇಕು.
ಮತ್ತು ಕೆಲವು ನಾವು ಏನು ತಿಂತೇವೆ, ಯಾವ ಆಹಾರದಿಂದ ನಮಗೆ ಏನಾಗ್ತದೆ ಅಂತ ನೋಡಿಕೊಂಡು ಅದಕ್ಕೆ ಬೇಕಾದ ಹಾಗೆ ಆಹಾರವನ್ನು ಪ್ರಿಪೇರ್ ಮಾಡಿಕೊಂಡು ನಾವು ತಿನ್ನಬೇಕು. ಡಯಟ್ ಮಾಡೋದು ಅಂದರೆ ಅಷ್ಟೇ, ಒಳ್ಳೆಯ ಆಹಾರ ತರಕಾರಿಗಳನ್ನು ತಿನ್ನಬೇಕು, ಹಾಗೆ ಕಡಿಮೆ ಪ್ರಮಾಣದಲ್ಲಿ ತಿನ್ನಬೇಕು. ನೀರನ್ನು ಜಾಸ್ತಿ ಜಾಸ್ತಿಯಾಗಿ ಕುಡಬೇಕು. ಬಿಸಿ ಬಿಸಿ ನೀರು ಕುಡಿದ್ರೆ ಒಳ್ಳೆಯದು. ಬೆಳಿಗ್ಗೆ ಮತ್ತು ರಾತ್ರಿ ಒಂದೊಂದು ಗ್ಲಾಸು ಬಿಸಿ ಬಿಸಿ ನೀರು ಕುಡಿದ್ರೆ ತುಂಬಾ ಒಳ್ಳೆಯದು, ಜೀರ್ಣಕ್ಕೆ ಎಲ್ಲದಕ್ಕೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ಪಪ್ಪು ನೋಡಿ ಇಲ್ಲಿ ಕುದಿಯಿತು. ಈಗ ನಮ್ಮ ಹರಿವೆ ಸೊಪ್ಪಿನ ರುಚಿಯಾದ ಪಪ್ಪು ರೆಡಿ ಆಯಿತು. ಇವತ್ತು ಮಧ್ಯಾಹ್ನದ ಊಟಕ್ಕೆ ನೋಡಿ ಇಷ್ಟೇ ನಾನು ಅನ್ನ ತಗೊಂಡಿದ್ದು. ಇವತ್ತು ಮಧ್ಯಾಹ್ನಕ್ಕೆ ನಾನು ಅದೇ ಸೊಪ್ಪಿಂದೆಲ್ಲ ತಗೊಂಡೆ, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಸೊಪ್ಪಿನ ಪದಾರ್ಥ ಅಂತ ಹೇಳಿ. ಹಾಗೆ ಹರಿವೆ ಸೊಪ್ಪಿನ ಪಪ್ಪು, ಹಾಗೆ ಜೊತೆಗೆ ದಾರೆಪಿರೆ ಪಲ್ಯ, ಹೀರೆಕಾಯಿ ಪಲ್ಯ ಅಂತ ಹೇಳ್ಬೋದು. ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಈ ಥರ ತರಕಾರಿಗಳಿಂದ ಮಾಡಿದ ಪಲ್ಯ ಎಲ್ಲ. ಇದನ್ನು ತಗೊಂಡ್ರೆ ಅನ್ನ ಸ್ವಲ್ಪ ಕಡಿಮೆ ತಕ್ಕೊಳ್ಬೇಕು. ನಮ್ಮ ಕ್ವಾಂಟಿಟಿ ಪಲ್ಯ ಎಲ್ಲ ಸ್ವಲ್ಪ ಜಾಸ್ತಿ, ಅನ್ನ ಸ್ವಲ್ಪ ಕಡಿಮೆ ತಗೊಂಡ್ರೆ ತುಂಬಾ ರುಚಿಯಾಗಿರ್ತದೆ, ಊಟ ಕೂಡ ರುಚಿಯಾಗಿರ್ತದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೀಗೇನೆ ರುಚಿ ರುಚಿಯಾದ ರೆಸಿಪಿಯೊಂದಿಗೆ ನಾನು ಮತ್ತೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ, bye bye, take care, thank you.